ಆಗಸ್ಟ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ ಕೆ ಎನ್ ಎನ್ ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ರವರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತೇನು ಸ್ವಲ್ಪ ಮಾರ್ಕೆಟಲ್ಲಿ ನಾನು ಮೊದಲಿಂದ ಹೇಳ್ತಾ ಬರ್ತಾ ಇದ್ದೀನಿ, ವಾತಾವರಣ ಸ್ವಲ್ಪ ಏರುಪೇರಾಗಿದೆ. ಲೋಕಲ್ ಪೊಸಿಷನ್ ಇರೋದ್ರಿಂದ ಎಲ್ಲ ಸ್ವಲ್ಪ ಕಲರ್ ತಗೊಂಬನ್ನಿ ಅಂತ. ಕಲರ್ ಅಂತಂದ್ರೆ ಮುಕ್ಕಾಲ್ ಕಲರ್ ಮೇಲೆ ಇರಲಿ, ಹಾಫ್ ಕಲರ್ ಇಂದ ಮುಕ್ಕಾಲ್ ಕಲರ್, ಕಚ್ಚಾಕಾಯಿ ತರಕ್ ಹೋಗ್ಬಾರ್ದು. ಕಲರ್ ಇರೋದು ಐವತ್ತು ರೂಪಾಯಿ ಜಾಸ್ತಿ ಹೋಗಿದೆ, ಐವತ್ತು ಅರವತ್ತು ರೂಪಾಯಿ. ಕಲರ್ ಸ್ವಲ್ಪ ಬೇಡಿಕೆನೂ ಜಾಸ್ತಿ ಇದೆ. ಹಂಗಾಗಿ ಸೀಡ್ ಆಗ್ಲಿ ನಾಟಿ ಆಗ್ಲಿ ಎರಡು ಕಲರ್ ತಂದು ಸಹಕಾರ ಮಾಡ್ಬೇಕು. ಇವತ್ತೇನ್ ಬೆಲೆಗಳು ಇನ್ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ಮೀಡಿಯಂ ಅಂದ್ರೆ ಥರ್ಡ್ ಕ್ವಾಲಿಟಿ ಮಾಲ್ ಹೋಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ಮುನ್ನೂರಿಂದ ನಾನ್ನೂರು ನಾನ್ನೂರ ಹತ್ತು ರೂಪಾಯಿ ಹೋಗಿದೆ. ಫೈನ್ ಕ್ವಾಲಿಟಿ ಮಾಲ್ ನಾನ್ನೂರ ಹತ್ತು ಇಪ್ಪತ್ತು ರೂಪಾಯಿಂದ ಐನೂರ ಐವತ್ತು ರೂಪಾಯಿ ಟಾಪ್ ಅಂಡ್ ಟಾಪ್ ಆಗಿದೆ. ಅಂದ್ರೆ ಟಾಪ್ ಆಗಿರೋದೆಲ್ಲ ಕಲರ್ ಮಾಲ್ಗಳು ದಪ್ಪ ಇರೋದು ಐನೂರ ಐವತ್ತು ಆಗಿದೆ. ಸೀಡ್ ಬಂದ್ಬಿಟ್ಟು ನೂರ ಐವತ್ತರಿಂದ ಇನ್ನೂರ ಐವತ್ತು ಮುನ್ನೂರು ರೂಪಾಯಿ ಥರ್ಡ್ ಕ್ವಾಲಿಟಿ ಹೋಗಿದೆ. ಸೆಕೆಂಡ್ ಕ್ವಾಲಿಟಿ ಮುನ್ನೂರಿಂದ ನಾನ್ನೂರು ನಾನ್ನೂರ ಐವತ್ತು ಹೋಗಿದೆ. ಫೈನ್ ಕ್ವಾಲಿಟಿ ಮಾಲ್ ನಾನ್ನೂರ ಐವತ್ತರಿಂದ ಆರ್ನೂರ ಐವತ್ತು ಹೋಗಿದೆ. ಅಂದ್ರೆ ಕಲರ್ ಇರೋದು ದಪ್ಪ ಇರೋದು ಬೆಲೆ ಜಾಸ್ತಿ ಹೋಗಿದೆ. ಲೋಕಲ್ ಪೊಸಿಷನ್ ಸ್ವಲ್ಪ ಟೈಟ್ ಆಗಿರೋದ್ರಿಂದ ದಪ್ಪ ಮಾಲ್ ಸ್ವಲ್ಪ ಬೇಡಿಕೆ ಇದೆ. ಹಂಗಾಗಿ ಕಲರ್ ತಗೊಂಬಂದು ಸಹಕಾರ ಮಾಡಿ ಒಂದ್ ಐವತ್ತು ರೂಪಾಯಿ ಬೆಲೆ ಜಾಸ್ತಿನೇ ಹೋಗುತ್ತೆ.